ನಾಳೆ ಬ್ಯಾಕ್ವರ್ಡ್ ಕಮಿಷನ್ದು ಒಂದು ಗಾರ್ಡ್ ಕಮಿಟಿ ಇದೆ ಅಲ್ಲ ಸರ್?
ನಾಳೆ O B C council meeting ಇದೆ. ಅದಕ್ಕೆ ಅಧ್ಯಕ್ಷರು ಜೈ ಹಿಂದ್ ಅಂತ ಅಧ್ಯಕ್ಷರಾಗಿದ್ದಾರೆ. ನಾನು ಒಬ್ಬ ಮೆಂಬರು ಅದಕ್ಕೆ. ಅವರೆಲ್ಲರೂ ಕೂಡ ಡೆಲ್ಲಿನಲ್ಲಿ ಬಂದು ನನಗೆ ಭೇಟಿ ಮಾಡಿ, ಬೆಂಗಳೂರಿನಲ್ಲಿ ಮೀಟಿಂಗ್ ಮಾಡ್ತೀವಿ, ನೀವು ಹೋಸ್ಟ್ ಮಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ನಾನು ಹೋಸ್ಟ್ ಮಾಡ್ತಾಯಿದ್ದೀನಿ, ನಡೀತಾ ಇದೆ. ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ದಲಿತರು, ಇವ್ರ ಸಂಘಟನೆ ಹೇಗೆ ಮಾಡಬೇಕು, ಹೇಗೆ ಇವ್ರನ್ನ ಪಕ್ಷದ ಪರವಾಗಿ ಒಲವನ್ನು ಗಳಿಸ್ಕೋಬೇಕು ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ನಡೀತದೆ ಇಡೀ ದೇಶದಲ್ಲಿ, not only in Karnataka. ಕರ್ನಾಟಕದಲ್ಲಿ ಅಹಿಂದ ನಾವು ಭಾಳ ಹಿಂದೆನೇ ಮಾಡಿದ್ದೀವಿ ಹಿಂದೆನೇ ಮಾಡಿದ್ದೀವಿ ಸೊ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಹಿಂದುಳಿದವರ, ದಲಿತರ, ಅಲ್ಪಸಂಖ್ಯಾತರ ಸಂಘಟನೆ ಹೇಗೆ ಮಾಡಬೇಕು, ಬಡವರ ಸಂಘಟನೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ, ಅವರಿಗೆಲ್ಲ ಹೇಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಸರ್, ಸಿಗಂದೂರು ಬ್ರಿಡ್ಜ್ ಓಪನಿಂಗ್ಗೆ ತಾವು ಹೋಗಿಲ್ಲ ಸರ್, ಯಾಕೆ ಇನ್ವೈಟ್ ಇನ್ವಿಟೇಷನ್ ಮಾಡಿಲ್ಲ
ನಾನು ಅವರು ನನ್ನನ್ನು ಇನ್ವೈಟೇ ಮಾಡಲಿಲ್ಲ. ಇನ್ವಿಟೇಷನಲ್ಲಿ ಹೆಸರು ಹಾಕೊಂಡಿದ್ದಾರೆ, ಆದರೆ ಇನ್ವೈಟ್ ಮಾಡಬೇಕಲ್ವ? ಈ ರಾಜ್ಯದ ಮುಖ್ಯಮಂತ್ರಿ ಯಾರು? ಹಾಂ,
ಇನ್ವೈಟ್
ಕರ್ನಾಟಕದಲ್ಲಿ ನಡೀತಾ ಇರೋದು ಫಂಕ್ಷನ್ನು, ಕರ್ನಾಟಕದಲ್ಲಿ ಸೇತುವೆ ನಿರ್ಮಾಣ ಆಗಿರೋದು, ಅದ್ರ ಉದ್ಘಾಟನೆ ಮಾಡಬೇಕಾದ್ರೆ ನನಗೆ ಕರಿಬೇಕಲ್ಲ. ಅದಕ್ಕೆ ನಾನು ಪ್ರತಿಭಟನೆ ಮಾಡಿ ಒಂದು ಲೆಟರ್ ಕೂಡ ಬರೆದಿದ್ದೀನಿ ಇವರಿಗೆ, ಯಾರವರು, ಗಡ್ಕರಿ, ನಿತಿನ್ ಗಡ್ಕರಿ ಅವರಿಗೆ ಪತ್ರ ಬರೆದಿದ್ದೀನಿ.
ನಿತಿನ್ ಗಡ್ಕರಿ.
ಈ ಮಾದೇವಪ್ಪ ಇದ್ದಾಗಲೇ, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿದ್ದಾಗಲೇ ಡಿ ಪಿ ಆರ್ ಆಗಿತ್ತು ಅದು, ಕೆ ಆರ್ ಡಿ ಸಿ ಎಲ್ಲಿಂದ ಡಿ ಪಿ ಆರ್ ಆಗಿ ಅದು ದೊಡ್ಡ ಸೇತುವೆ ಅಂತ ಹೇಳಿ ನ್ಯಾಷನಲ್ ಹೈವೇಗೆ ಕೊಟ್ಟದು ಅದನ್ನು.
ಕೆ ಆರ್ ಡಿ ಸಿ ಎಲ್ಲಿಂದ ನ್ಯಾಷನಲ್ ತಗೊಂಡು
ಸೊ ಅದಕ್ಕೆ ಹಾಗಂತೇಳಿ ಅವರೇ ಇದು, we are in the federal state, cooperative federalism ಅಂದ್ರೆ ಇದೇನಾ?
ನೀವು ನೋಡಿದ್ರೆ ಬಿಟ್ಟಿದ್ರೆ sir, P W D minister ಹೋಗಿದ್ದಾರೆ
ನಮ್ಮ ಟ್ಯಾಕ್ಸ್ ಹಣನೇ ನಮ್ಗೆ ಕೊಡ್ತಾರೆ.
ಇಲ್ಲ, ಅವರು ಹೋಗಿಲ್ಲ. ಅವರು
ನಿನ್ನೆ ಹೋದ್ರು.
ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ಹೋಗಿಲ್ಲ, ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ಹೋಗಿಲ್ಲ, ಕನ್ಸರ್ನ್ಡ್ ಶಾಸಕರಿದ್ದಾರಲ್ಲ ಅವರೂ ಹೋಗಿಲ್ಲ.
ಸರ್, ಕ್ರೆಡಿಟ್ಗಾಗಿ ಸರ್.
ನಾವು ಪ್ರತಿಭಟನಾರ್ಥವಾಗಿ ಹೋಗಿಲ್ಲ.
ನಮ್ಮ ಟ್ಯಾಕ್ಸ್ ಹಣದ ದುಡ್ಡು ಅದು.
ಸರ್, ಇಂಟರ್ನಲ್ ರಿಸರ್ವೇಶನ್ ಕೊಡ್ತೀನಿ ಅಂತಿದ್ರಿ, ಇನ್ನೂವರೆಗೆ ಅದು ಪೆಂಡಿಂಗ್ ಇದೆ ಸರ್.
ನಮ್ಮ ನಮ್ಮ ಟ್ಯಾಕ್ಸ್ ಹಣದ ದುಡ್ಡು, ಅವ್ರದ್ದೇನು ದುಡ್ಡು ಅಲ್ಲ ಸರ್.
ಆ
ಇಂಟರ್ನಲ್ ರಿಸರ್ವೇಶನ್
ದೊಡ್ಡ ಬೇಡಿಕೆ ಹಿಂದುಳಿದ ಸಮಾಜದಿಂದ. ಯಾಕಂದ್ರೆ
ಇನ್ನೂ ವರದಿ ಕೊಟ್ಟಿಲ್ಲ, ವರದಿ ಕೊಟ್ಟ ಮೇಲೆ ತೀರ್ಮಾನ ಮಾಡ್ತೀವಿ.
ಸರ್, ವಿಜಯಪುರದಲ್ಲಿ ಅತಿ ದೊಡ್ಡ ಒಂದು ಆ, ಚಿನ್ನದ ದರೋಡೆ ಆಗಿತ್ತು ಸರ್. ಅದನ್ನ ಪ್ರಕರಣ ಭೇದಿಸಿದ್ದಾರೆ ಸರ್. ಅದ್ರ ಐವತ್ತೊಂಬತ್ತು ಕೆಜಿ ಅಷ್ಟು ಕಳ್ಳತನ ಆಗಿತ್ತು ಸರ್.
ಹಾಂ,
ಆ ಪೊಲೀಸ್ ಇಲಾಖೆ ಏನು ರಿವಾರ್ಡ್ ಈ ರೀತಿಯಾಗಿ ದೇಶದಲ್ಲಿ ಅತಿ ದೊಡ್ಡ ರಿಕವರಿ ಸರ್ ಇದು.
ದೇಶದಲ್ಲಿ ದೊಡ್ಡ ರಿಕವರಿ ಸರ್.
ನಾನು ನನಗೆ ಗೊತ್ತಿಲ್ಲ, ಈಗ ಹೇಳಿದ್ರು ಪೊಲೀಸ್ನವರು ಹಿಂದೆ ಐವತ್ತೊಂಬತ್ತು ಕೆ ಜಿ ಅಂತ ಚಿನ್ನ ಅಂತ ಹೇಳಿದರು, ಸುಮಾರು ಐವತ್ತ್ಮೂರು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥದ್ದು.
ನಾನೇ ಹೇಳಿದೆ ಸರ್.
ಈಗ ಅದನ್ನು ರಿಕವರ್ ಮಾಡಿದ್ದಾರೆ, ಅಪರಾಧಿಗಳನ್ನು ಹಿಡಿದಿದ್ದಾರೆ, ಅಪರಾಧಿಗಳಿಗೆ ಹಿಡಿದು ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ. ನೋಡೋಣ, ಅದ್ರ ಬಗ್ಗೆ ನಾನು ಮಾಹಿತಿ ಎಲ್ಲ ಪೂರ್ಣ ಮಾಹಿತಿ ತಗೊಂಡು ಆಮೇಲೆ ಮಾತಾಡ್ತೀನಿ.
ಸರ್, ಹತ್ತು ಮಹಾನಗರ ಪಾಲಿಕೆಗಳು ಹತ್ತು ಮಹಾನಗರ ಪಾಲಿಕೆಗಳು ಸರ್ ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
Sir sir sir
ಸೆವೆಂತ್ ಪೇ ಕಮಿಷನ್ ಜಾರಿ ಮಾಡಿ ಹತ್ತು ಮಹಾನಗರ ಕೆಲಸ, ಅಭಿವೃದ್ಧಿ ಕೆಲಸ ಏನಾಗತ್ತಲ್ಲ, ಕಸ ಎತ್ತಕ್ಕಾಗ್ತಿಲ್ಲ. ಹತ್ತು ಮಹಾನಗರ ಪಾಲಿಕೆ ಇವರು ಎಂಪ್ಲಾಯಿಗಳು ಸುಮಾರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಸೆವೆಂತ್ ಪೇ ಕಮಿಷನ್ ಜಾರಿ ಮಾಡಿ ಅಂತ ಹೇಳಿ.
ನಾನು ಕರೆದಿದ್ದೀನಿ ಅವ್ರನ್ನ, ಅವ್ರ ಜೊತೆ ಚರ್ಚೆ ಮಾಡ್ತೀನಿ.
sir Bengaluru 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 tunnel ಯೋಜನೆ ಏನಿದೆ ಅದು ಮಾರಕ ಇದೆ ಅಂತೇಳಿ ತೇಜಸ್ವಿ ಸೂರ್ಯ ಹೇಳಿದ್ದಾರೆ. ಅದ್ರ ಜೊತೆಗೆ ಅದರಲ್ಲಿ ಪ್ರಾರಂಭದಲ್ಲೇ ಭ್ರಷ್ಟಾಚಾರ ನಡೀತಾ ಇದೆ ಅಂತ ತೇಜಸ್ವಿ ಸೂರ್ಯ ಹೇಳಿದ್ರು.
ಯಾರು? ತೇಜಸ್ವಿ ಸೂರ್ಯ ಅವ್ರು ಟೆಕ್ನಿಕಲ್ ಮ್ಯಾನ್ ಅವರು. ನೀನು ಹೇಳಪ್ಪ, is he technical man? ನಾವು ಟೆಕ್ನಿಕಲ್ ವರದಿ ಆಧಾರದ ಮೇಲೆ ಮಾಡೋದು. ಟೆಕ್ನಿಕಲ್ ವರದಿ ಸರಿ ಇಲ್ಲ ಅಂತಂದರೆ ಮಾಡಲ್ಲ, ಸರಿಯಾಗಿದೆ ಅಂದರೆ ಮಾಡ್ತೀವಿ.
ಪ್ರಾರಂಭದಲ್ಲೇ ಭ್ರಷ್ಟಾಚಾರ ನಡೀತಾ ಇದೆ ಅಂತ
ಇನ್ನೂ ಶುರುನೇ ಆಗಿಲ್ಲ ಅದು, ಟೆಂಡರೇ ಕರೆದಿಲ್ಲ, ಭ್ರಷ್ಟಾಚಾರ ಹೆಂಗೆ ನಡೀತದೆ?
ಆಗಲೇ.
ಹಾಂ, ಭ್ರಷ್ ಭ್ರಷ್ಟರಿಗೆ ಮಾತ್ರ ಭ್ರಷ್ಟಾಚಾರ ಕಣ್ಣಿಗೆ ಕಾಣೋದು.
ಯಾಕೆ? ಸರ್,
Cost sir sir cost sir sir cost cost sir sir cost sir.